ಇವರು ಚಂದ್ರು ಗೌಡರು ಅನ್ನೋರು ಇಲ್ಲಿಗೆ ಬಂದು ನಮ್ಮಲ್ಲೇ ವರ್ಷ ಅಲ್ಲೇ ಮಾಡ್ತಿರಲ್ಲ, ಈ ವರ್ಷ ಇಲ್ಲಿ ಮಾಡಿರಿ ನಮ್ಮಲ್ಲೇ ಅಂತಂದು ಕೇಳ್ಕೊಂಡ್ರು. ಅದಕ್ಕೋಸ್ಕರ ನಾವು ಈ ವರ್ಷ ಇಲ್ಲಿ ಸ್ವಾತಿ ಕಲ್ಯಾಣ ಮಠದಲ್ಲಿ ಮಾಡಕ್ಕೆ ಹಮ್ಮಿಕೊಂಡಿದ್ದೇವೆ ಇದನ್ನು ಕ್ಯಾಂಪ್ನ. ಇದು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಮಾಡ್ತಾ ಇರೋದು. ಇದು ಈಗ 9ನೇ ವರ್ಷನೇ ಆಯ್ತು ನಾ ಮಾಡ್ತಾ ಇರೋದು. ಇದಕ್ಕೆ ಸಾಥ್ ಕೊಡ್ತಾ ಇರೋರು MM Joshi ಹಾಸ್ಪಿಟ್ಲಿಂದ ನಮಗೆ ಯಾವಾಗ ಕೇಳಿದ್ರು ಇಲ್ಲ ಅಂದಿಲ್ಲ ಈ ಕ್ಯಾಂಪ್ ಮಾಡಲಿಕ್ಕೆ. ಅವರು ಎಲ್ಲದಕ್ಕೂ ನಮಗೆ ಮಾಡಿರಿ ಮೇಡಮ್, ನಾವು ನಿಮ್ಮ ಜೊತೆ ಇರ್ತೀವಿ ಅಂತಂದು ಹೇಳಿ ನಮ್ಗೆ ಸಹಕರಿಸಿದರು. ಅದ್ರ ಜೊತೆಗೆ ಲಯನ್ಸ್ ಕ್ಲಬ್ದವರು, ನಾನು ಲಯನ್ಸ್ ಕ್ಲಬ್ ಮೆಂಬರ್ ಆಗಿರೋದ್ರಿಂದ ಅವ್ರನ್ನೂ ನಮ್ಮ ಸಂಗಡ ಸೇರಿಸ್ಕೊಂಡು ಈ ಕ್ಯಾಂಪ್ನಲ್ಲಿ ಅವ್ರಿಗೂ ಇನ್ವಾಲ್ವ್ ಮಾಡ್ಕೋತಾ ಇದ್ದೀನಿ.
ಡೇಟ್ ಯಾವ ಡೇಟ್ ಹೇಳಿ?
ಡೇ ತಿಂಗಳು 24ನೇ ತಾರೀಕಿಗೆ ಮಾಡ್ತಿದ್ವಿ, ಅದಕ್ಕೆ ಈ ಸರಿ 25ಕ್ಕೆ ಮಾಡೋಣ ಅಂತಂದು ಹೇಳಿ ಅಂದ್ಕೊಂಡಿದ್ದೀವಿ ಸರ್.
ಎಲ್ಲಿ ಸ್ವಾತಿ ಕಲ್ಯಾಣ ಎಲ್ಲಿ?
ಸೊ
ಇದು Chaitan Nagar, Gokul Road, Hubballi, near Oriental School.
ಹಾಂ ಸರ್, ಮಾತಾಡಿ.
Sir, ತಾವು ಸರ್, ತಾವೇ ಮಾಡಿ.
Near.